ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಮೂರನೆಯ ದಿನ ಜಗನ್ಮಾತೆಯ ಚಂದ್ರಘಂಟಾ ಸ್ವರೂಪವನ್ನು ಆರಾಧನೆಯನ್ನು ಮಾಡ್ತೀವಿ. ಏನು ಈ ಜಗನ್ಮಾತೆಯ ಚಂದ್ರಘಂಟಾ ಸ್ವರೂಪ ಅಂದರೆ, ಇದಕ್ಕೆ ನಾವು ಸ್ವಲ್ಪ ನಿನ್ನೆ ಕಥೆಯನ್ನು ನೆನ್ಪು ಮಾಡ್ಕೊಳ್ಬೇಕು. ನಿನ್ನೆ ಹೇಳಿದ್ದೆ, ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪವನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಜಗನ್ಮಾತೆ ಶಿವನನ್ನು ಒಲಿಸ್ಕೊಳ್ಬೇಕು ಅಂತ ಹೇಳಿ ಆಕೆ ಬ್ರಹ್ಮಚಾರಿಣಿ ಸ್ವರೂಪವನ್ನು ತಾಳಿ ಘೋರವಾದ ತಪಸ್ಸನ್ನು ಮಾಡ್ತಾಳೆ ಅಂತ. ಈಗ ಶಿವ ಜಗನ್ಮಾತೆಯ ಆ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಜಗನ್ಮಾತೆ ಮಾಡಿದಂತಹ ತಪಸ್ಸಿಗೆ ಒಲಿತಾನೆ. ಈಗ ಶಿವ ಜಗನ್ಮಾತೆಯನ್ನು ಮದುವೆ ಆಗ್ತಾನೆ. ಇದು ಜಗನ್ಮಾತೆ ಶಿವನನ್ನು ಮದುವೆಯಾಗುವಂತಹ ಒಂದು ಸ್ವರೂಪವೇ ದೇವಿಯ ಚಂದ್ರಘಂಟಾ ಸ್ವರೂಪ. ನಾನಿಲ್ಲಿ ಯಾವ ಬಣ್ಣದ ಸೀರೆ ಉಡಬೇಕು, ಯಾವ ರೀತಿ ಆಕಾರ ಅಲಂಕಾರ ಅದೆಲ್ಲ ಹೇಳ್ತಾ ಇಲ್ಲ, ಪೌರಾಣಿಕ ಹಿನ್ನೆಲೆಯನ್ನು ಹೇಳ್ತಾ ಇರೋದು. ಮೊದಲನೇದಾಗಿ ನಾವು ನೋಡಿದ್ವಿ ಶೈಲಪುತ್ರಿ ಸ್ವರೂಪ. ನಂತರ ಆಕೆ ಷೋಡಶ ಪ್ರಾಯದಲ್ಲಿರ್ತಾಳೆ. ಆಗ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಬಂದು ಘೋರವಾದ ತಪಸ್ಸನ್ನು ಮಾಡ್ತಾಳೆ ಶಿವನಿಗೋಸ್ಕರ ಅಂತ. ಈಗ ಆಕೆ ಶಿವನನ್ನು ಮದುವೆಯಾಗುವಂತಹ ಸ್ವರೂಪವೇ ತಾಯಿಯದ್ದು ಚಂದ್ರಘಂಟಾ ಸ್ವರೂಪ. ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗುತ್ತೆ ನೋಡಿ. ವಯಸ್ಸಾಯಿತು, ಮದುವೆ ಆಗಬೇಕಲ್ಲ ಅಂತ ಆಗೋದು ಹೇಗಿರುತ್ತೆ, ಮದುವೆ ಆಗೋಕೆ ಎಲಿಜಿಬಿಲಿಟಿ ಬಂದು ನಾನು ಫಿಟ್ ಆಗಿದ್ದೀನಿ, ಈಗ ನಾನು ಮದುವೆ ಆಗಬಹುದು ಅಂತ ಹೇಳಿ ಮದುವೆ ಆಗೋದು ಹೇಗಿರುತ್ತೆ ಅಂತ. ಆಕೆ ಷೋಡಶ ಪ್ರಾಯಕ್ಕೆ ಬಂದಿದ್ಲು ಜಗನ್ಮಾತೆ. ಆದರೆ ನನಗೆ ತಪಸ್ಸು ಕಡಿಮೆ ಆಗಿದೆ ಅಂತ ಹೋಗಿ ಗೌರಿ ಶಿಖರಕ್ಕೆ ಹೋಗಿ ತಪಸ್ಸನ್ನು ಆಚರಿಸಿ ಅನಂತರ ಶಿವ ಒಪ್ಕೊಂಡ್ಮೇಲೆ ಆಕೆ ಮದುವೆಗೆ ರೆಡಿ ಆಗ್ತಾಳಲ್ವಾ. ಇದು ಬಹಳ ಅದ್ಭುತವಾಗಿದ್ದು. ಜೀವನದಲ್ಲಿ ತಪಸ್ಸು ಅಷ್ಟೇ ಮುಖ್ಯ ಒಂದು ಹೆಣ್ಣಿಗೆ ಅನ್ನೋದನ್ನು ನಾವು ಜಗನ್ಮಾತೆಯ ಈ ಸ್ವರೂಪದಲ್ಲಿ ನೋಡ್ತೀವಿ. ತಾಯಿಯ ಒಂದು ಮದುವೆಯ ಸಂಭ್ರಮದ ಸ್ವರೂಪವೇ ಈ ಚಂದ್ರಘಂಟಾ ಸ್ವರೂಪ. ನಾಳೆ ಆಕೆಯ ಕೂಷ್ಮಾಂಡ ಸ್ವರೂಪವನ್ನು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ವಂದೇ ಭಾರತ ಮಾತರಂ.